ಚನ್ನಗಿರಿಯಲ್ಲಿ ನಡೆದ ಈ ಠಾಣೆ ಮೇಲೆ ಹಲ್ಲೆ ಪ್ರಕರಣ ಕುರಿತಂಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಇವತ್ತು ಅದನ್ನು ಖಂಡಿಸ್ತೇನೆ. ಇವತ್ತು ಲಾಕಪ್ ಡೆತ್ನ ಒಂದು ತನಿಖೆ ಮಾಡಲಿ ಅವರು. ಅಂದರೆ ನಿಜವಾಗಿ ಪೋಸ್ಟ್ಮಾರ್ಟಮ್ ಮಾಡಿ ಏನಾಗಿದೆ, ಯಾವುದರಿಂದ ಸತ್ತದ್ದು ಅಂತ ಹೇಳುವಂಥದ್ದು. ಕೇವಲ ಯಾವುದೋ ಒಂದು ಸಮುದಾಯದವರು ಹೋಗಿ ಮನವಿ ಕೊಟ್ಟರು ಅಂತ ಒಳ್ಳೆಯ ಅಧಿಕಾರಿಗಳನ್ನು, ನಾನು ಇಲ್ಲಿಯ ಸ್ಥಳೀಯ ನಾಯಕರುಗಳ ಹತ್ರ ಮಾಹಿತಿಯನ್ನು ತಗೊಂಡು ಮಾತಾಡ್ತಾ ಇರುವಂಥದ್ದು. ಒಬ್ಬ ಅಧಿಕಾರಿಯನ್ನು ಒಳ್ಳೆಯ ಅಧಿಕಾರಿಗಳನ್ನು ತೆಗೆದು ಸಸ್ಪೆಂಡ್ ಮಾಡುವಂಥದ್ದು ಇದು ಒಂದು ತಪ್ಪು ಸಂದೇಶ ಹೋಗ್ತದೆ.
ಒಳ್ಳೆ ಅಧಿಕಾರಿ ಬಿಡ್ರಿ.
ಬೇರೆ ಪೊಲೀಸ್ ಇಲಾಖೆಯಲ್ಲಿ ಇನ್ಯಾರೂ ಈ ರೀತಿ ಕೆಲಸ ಮಾಡಲಿಕ್ಕಾಗಲ್ಲ. ಇಲ್ಲಿ ಸ್ಥಳೀಯರ ಮಾಹಿತಿಯ ಪ್ರಕಾರ ಅವರು ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಲೋ BPಯಿಂದ ಅವ್ರು ತೀರಿ ಹೋಗಿದ್ದಾರೆ ಅಂತ ಹೇಳುವಂಥದ್ದು ಇದೆ. ಆದರೆ ಇರಲಿ, ಲಾಕಪ್ ಡೆತ್ ಹೌದು ಅಂತಾದರೆ ಸಂಪೂರ್ಣ ತನಿಖೆ ಆದ ಮೇಲೆ ಆಮೇಲೆ ಕ್ರಮ ಮಾಡ್ಕೊಳ್ಬೇಕಿತ್ತು. ಏಕಾಏಕಿ ಒಂದು ಕೋಮನ್ನು ಓಲೈಸಲಿಕ್ಕೋಸ್ಕರ ಈ ರೀತಿಯ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದು ಇದು ಖಂಡನೀಯ. ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಇಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ನಾನು ಆಗ್ರಹ ಮಾಡ್ತೇನೆ, ದಯವಿಟ್ಟು ಆ ಸಸ್ಪೆನ್ಷನನ್ನು ರಿವೋಕ್ ಮಾಡಿಕೊಂಡು ಅವರಿಗೆ ಮತ್ತೆ ಇಲ್ಲೇ ಡ್ಯೂಟಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು.
ಸರ್, ಈ ಠಾಣೆ ಮೇಲೆ ನಡೆದಿರೋಂಥ ಕಲ್ಲು ತೂರಾಟನ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ಬೋದು ಸರ್. ಅದು ಒಂಥರ ಕಾಶ್ಮೀರ ಮಾದರಿಯನ್ನ ಹೋಲ್ತಾ ಇದೆ ಅಂತ ಅನಿಸ್ತಾ ಇಲ್ಲ ಸರ್?
ಸರ್, ಇದನ್ನು ಖಂಡಿಸ್ತೇನೆ ನಾನು. ಇವತ್ತು ಇದಕ್ಕೆ ಕಾರಣ ಏನು ಕೇಳಿದರೆ, ಇವತ್ತು ಅವರಿಗೆ ಬ್ರದರ್ಸ್ನ ಸರ್ಕಾರ ಇದೆ ಅಂತ ಒಂದು ಧೈರ್ಯ ಇದೆ. ಬ್ರದರ್ಸ್ನ ಸರ್ಕಾರ, ಯಾರದ್ದು ಸರ್ಕಾರ ಇದೆ? ಬ್ರದರ್ಗಳು, ಅವರ ಬ್ರದರ್ನ ಸರ್ಕಾರ ಇದೆ ಅಂತ ಹೇಳುವಂಥ ಅವರಿಗೆ ಧೈರ್ಯದಿಂದ ಈ ರೀತಿ ಆಗ್ತಾ ಇದೆ. ಅದರಿಂದಲೇ ಇವತ್ತು ನಮ್ಮ ಹಿಂದೂಗಳಿಗೆ ತುಂಬ ಭಯದ ವಾತಾವರಣ ಇದೆ. ನಮ್ಮ ಉಡುಪಿಯ ಮೊನ್ನೆ ಘಟನೆಯನ್ನು ನೀವು ನೋಡಿರ್ಬೋದು. ಕಾರ್ನಲ್ಲಿ ಯಾವ ರೀತಿ ಗಲಾಟೆಯನ್ನು ಮಾಡಿಕೊಂಡ್ರು, ಅದು ನೋಡಿದರೆ ನಮಗೆ ಭಯ ಆಗ್ತದೆ. ಉಡುಪಿ ಅಂತ ಕಡೆಗಳು ಅಂತ ಅಂದರೆ ಇವತ್ತು ಇಡೀ ರಾಜ್ಯದಲ್ಲಿ ಈ ಒಂದು ಬ್ರದರ್ಸ್ ಸರ್ಕಾರ ಇರೋದ್ರಿಂದ ನಮಗೆ ರಕ್ಷಣೆ ಇದೆ ಅಂತ ಹೇಳುವಂಥ ಭಾವನೆ ಅವರಲ್ಲಿದೆ. ಹಾಗಾಗಿ ಇಂಥ ಕೃತ್ಯಗಳು ಆಗ್ತಾ ಇದೆ. ಈ ಬ್ರದರ್ಸ್ ಸರ್ಕಾರ ಹೋದ ಮೇಲೆ ಹಿಂದುತ್ವದ ಸರ್ಕಾರ ಬಂದ ಮೇಲೆ ಇದಕ್ಕೆ ಪರಿಹಾರ ಸಿಗ್ತದೆ.
ಸರ್, ಈಗ ಹಲ್ಲೆ ಮಾಡಿರೋ ಅಂಥವ್ರನ್ನ ಬಂಧಿಸೋಕ್ಕೆ ಪೊಲೀಸರ ಮೇಲೆ ಏನಾದ್ರು ಯಾವ್ದಾದ್ರು ಒತ್ತಡಗಳ ಏನಾರು ಇದೆಯಾ? ಯಾಕಂದ್ರೆ 3 ದಿವಸ ಆದರೂ ಕಳೆದ 3 ದಿನಗಳಿಂದ ಅದನ್ನು ಬರೀ 30 ಜನ ಮಾತ್ರ ಬಂಧಿಸಿರೋದು ಅಂತ ಹೇಳಿ.
ಅಲ್ಲ, ಇದು ನಾನು ಅದನ್ನೇ ಹೇಳಿದಂಥದ್ದು. ಇವತ್ತು ಸರ್ಕಾರ ಇದಕ್ಕೆ ಕ್ರಮವನ್ನು ಚುರುಕಿನಲ್ಲಿ ತಗೊಳ್ಬೇಕು. ಇವತ್ತು ಇಡೀ ಸಮಾಜಕ್ಕೆ ಒಂದು ಸಂದೇಶ ಹೋಗಿದೆ, ಸರ್ಕಾರ ಅವರ ಪರವಾಗಿ ಅಂದರೆ ಅವರನ್ನು ರಕ್ಷಿಸಲಿಕ್ಕೆ ಹೋಗ್ತಾ ಇದೆ ಅಂತ ಹೇಳುವಂಥ ಒಂದು ಯಾರು ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗವಹಿಸುವಂಥವ್ರನ್ನು.
ರಾಜ್ಯದಲ್ಲಿ ಇಂತಹ ಘಟನೆಗಳು ನಡೆದ್ರೆ ಪೊಲೀಸರು ನೈತಿಕ ಸ್ಥೈರ್ಯ ಕಳೆದುಕೊಳ್ತಾರ ಅಂತ?
ಸರ್, ಖಂಡಿತ ಸರ್, ಪೊಲೀಸರು ನಮಗೆ ಭಾಳ ಇಂಪಾರ್ಟೆಂಟ್. ಪೊಲೀಸರ ಒಂದು ನೈತಿಕ ಸ್ಥೈರ್ಯ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಈ ರೀತಿ ನಾವು ಸಣ್ಣ ಸಣ್ಣ ವಿಷಯಕ್ಕೆ ಅಥವಾ ಸರಿಯಾದ ತನಿಖೆ ಆಗದೆ ಇವ್ರ ಮೇಲೆ ಕ್ರಮ ಮಾಡ್ತಾ ಇದ್ದರೆ ಪೊಲೀಸರು ಮತ್ತೆ ಯಾವ ಧೈರ್ಯದಲ್ಲಿ ಮಾಡ್ತಾರೆ? ನಾಳೆ ಸ್ಟೇಷನಿಗೆ ಬರಬೇಕಾದ್ರೆ ಅವ್ನು ಚೆಕಪ್ ಮಾಡ್ಕೊಂಬನ್ನಿ ಅಂತ ಹೇಳುವ ಪರಿಸ್ಥಿತಿ ಇದೆ. ನಿಮಗೆ ಲೋ BP ಇದೆಯಾ, ಲೋ ಶುಗರ್ ಇದೆಯಾ, ಯಾಕೆ ಹಾರ್ಟ್ ಏನೋ ಪ್ರಾಬ್ಲಮ್ ಇದೆಯಾ, ಯಾಕಂದರೆ ಯಾಕೆ ಎಂಕ್ವೈರಿ ಆಗಿ ಕಟ್ಟರೆ ಪಾಪ ಪೊಲೀಸ್ನವನು ಅವ್ನ ಭವಿಷ್ಯ ಹೋದರೆ ಅವನಿಗೆ ಯಾಕೆ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಅವನು ಚಿಂತೆ ಮಾಡ್ತಾನೆ. ಹಾಗಾಗಿ ಇದಾಗಬಾರ್ದು. ಸರ್ಕಾರ ಇವತ್ತು ಪೊಲೀಸರು ಕೆಲಸ ಮಾಡ್ತಾ ಇರೋದು ಸರ್ಕಾರ ಪರವಾಗಿ. ಸರ್ಕಾರ ಅವ್ರ ರಕ್ಷಣೆ ನಿಲ್ಲಬೇಕು. ಒಟ್ಟಾರೆ ಈ ಥರ ಮಾಡುವಂಥದ್ದು ಖಂಡಿತ ತಪ್ಪು.
Thank you.
Thank you.